ಹಿಂದೆ ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ನುಗ್ಗಿ ಬೆಂಕಿ ಹಚ್ಚಿದ ಪ್ರಕರಣದಲ್ಲೂ ಕೂಡ ಅವ್ರದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೇ ಇತ್ತು, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದರು, DK Shivakumar ರಾಜ್ಯದ ಅಧ್ಯಕ್ಷರು. ಆಗಲೂ ಸಹ ತಮ್ಮ ಶಾಸಕನ ರಕ್ಷಣೆಗೆ ರಾಜ್ಯ ಸರ್ಕಾರ ಹೋಗಲಿಲ್ಲ. ಅಲ್ಪಸಂಖ್ಯಾತರಿಗೆ ಅವರ ಭಾವನೆಗಳಿಗೆ ಧಕ್ಕೆ ಆಗ್ತದೆ ಅಂತೇಳಿ ಪಾಪ ಅವರ ಕಾಂಗ್ರೆಸ್ ಪಕ್ಷದ ದಲಿತ ಶಾಸಕನ ರಕ್ಷಣೆಗೂ ಕೂಡ ಅಂದಿನ ಕಾಂಗ್ರೆಸ್ ಸರ್ಕಾರ ಮುಂದಾಗಲಿಲ್ಲ. ಇದು ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ. ಇದು ಭಾರತೀಯ ಜನತಾ ಪಾರ್ಟಿ ಇಂಥ ಪ್ರಕರಣಗಳಲ್ಲಿ ಇದನ್ನು ರಾಜಕೀಯ ಮಾಡ್ತಕ್ಕಂಥದ್ದಾಗಲಿ, ಇದನ್ನು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥದ್ದಾಗಲಿ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಈ ರೀತಿ ಹೇಳಿಕೆಗಳನ್ನು ಕೊಡೋದ್ರಿಂದ ನಾವು ನೋಡ್ತಾ ಇದ್ದೇವೆ, ಏನು ರಾತ್ರಿ 1:30ಗೆ ಏನು ಫೋಟೋಗಳು ರಿಲೀಸ್ ಮಾಡ್ತಾರೆ, ಯಾವ ರೀತಿ ಇದನ್ನು ಬೇರೆ ಬಣ್ಣ ಹಚ್ಚತಕ್ಕಂಥ ಪ್ರಯತ್ನ ರಾಜ್ಯ ಸರ್ಕಾರದ ಕಡೆ ನಡೀತಾ ಇದೆ. ಮಂತ್ರಿಗಳ ಹೇಳಿಕೆ, ಬೇಜವಾಬ್ದಾರಿತನದ ಹೇಳಿಕೆಗಳು ಖಂಡಿತ ಇದು ಒಳ್ಳೇದಲ್ಲ ಯಾವುದೇ ಕಾರಣಕ್ಕೂ.
CID.
ಇಂಥ ಪ್ರಕರಣದಲ್ಲಿ ಒಂದು ನಾವು ರಾಜಕೀಯ ಪಕ್ಷ ಅನ್ನೋದನ್ನು ಬಿಟ್ಟು ನಾವು ಕೂಡ ಮನುಷ್ಯನೇ, ಮನುಷ್ಯತ್ವ ಇರ್ತಕ್ಕಂಥವನು ಯಾವುದೋ ಒಬ್ಬ ಯಾರು ಕೂಡ ಮನೇಲಿ ಕೂರ್ತಕ್ಕಂಥ ಕೂರಂಥ ಪ್ರಶ್ನೆ ಬರಬಾರ್ದು. ಇಂಥ ವಿಚಾರದಲ್ಲಿ ನಾವು ಧೈರ್ಯ ತುಂಬತಕ್ಕಂಥ ಕೆಲಸ ನಾವು ಮಾಡಲೇಬೇಕಾಗಿದೆ. ಸ್ವತಃ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಈ ರೀತಿ ಹೇಳಿಕೆಗಳನ್ನು ಕೊಟ್ಟಾಗ ದಿಕ್ಕು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಡೆದಾಗ ನಾವು ಹಾಗಾದ್ರೆ ಕಣ್ಮುಚ್ಕೊಂಡು ಕೂರ್ಬೇಕಾಗತ್ತೆ. ಹಾಗಾದ್ರೆ ನಮ್ಮ ಕರ್ತವ್ಯ ಇದೆ, ಒಂದು ವಿರೋಧ ಪಕ್ಷವಾಗಿ ಅಥವಾ ಯಾವ ಮನುಷ್ಯತ್ವ ಇರ್ತಕ್ಕಂಥವ್ರು ಯಾರು ಕೂಡ ಮನೆಯಲ್ಲಿ ಸುಮ್ಮನೆ ಕೂರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಮಸ್ಕಾರ
ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ವಿಚಾರವನ್ನು ರಾಜ್ಯ ವ್ಯಾಪ್ತಿ ಹೋರಾಟವನ್ನು ಮಾಡಿರ್ತಕ್ಕಂಥ
CID.
ಏನು ಸೂಚನೆಗಳು ಬರ್ತಾ ಇದೆ, ಇನ್ನೂ ಕೂಡ ಒಬ್ಬನ್ನ ಒಳಗೆ ಹಾಕಿದ್ದಾರೆ, ಇನ್ನು ಯಾರನ್ನೂ ಕೂಡ ಮಾತಾಡ್ಸಕ್ಕಂಥ ಪ್ರಯತ್ನ ಕೂಡ COD ಅದಕ್ಕೆ ಹೇಳಿಕೆ ಈಗ ಹೇಳಿದ್ರಲ್ಲ ಸಂತೋಷ್ ಲಾಡ್ ಅವರು ಈ ರೀತಿ ಹೇಳಿದ್ದಾರೆ ಅಂತೇಳಿ, ಈ ರೀತಿ ಹೇಳಿಕೆಗಳೇನೆ ಇಂಥ ದುಷ್ಕರ್ಮಿಗಳಿಗೆ ಇವತ್ತು ಇನ್ನೂ ಕೂಡ ಧೈರ್ಯ ಸಿಗ್ತಾ ಇರ್ತಕ್ಕಂಥದ್ದು. ದಿನೇ ದಿನೇ ಈ ಥರ ಪ್ರಕರಣಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರಕ್ಕೆ ಏನಾದರೂ ಜವಾಬ್ದಾರಿ ಇದ್ದರೆ ಇಂಥ ಪ್ರಕರಣಗಳಿಗೆ ಇತಿಶ್ರೀ ಆಡಬೇಕು, ಇದನ್ನು ಗಟ್ಟಿಯಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಪ್ರಾಮಾಣಿಕತೆ ಇದ್ದರೆ ಇದನ್ನು CBI ತನಿಖೆಗೆ ವರ್ಗಾವಣೆ ಮಾಡಬೇಕು ಅಂತ ನಾವು ಆಗ್ರಹ.